ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ, ಇದೊಂದು ಓಮಿನಿ ಕಳಿಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡೋದು ಇದು?
ಹಾಂ, ಹೇಳಿ ಸರ್. ಹಾಂ, ಹ್ಞೂ ಸರ್. 2001 MPF ಗಾಡಿ.
ಹಾಂ.
ಗುಡ್ ಕಂಡೀಷನ್ ಇದೆ. ಇನ್ಸೂರೆನ್ಸ್ ಮೊನ್ನೆ ಏಪ್ರಿಲ್ 27 ಕಟ್ಟಿದ್ದೀವಿ.
ಹಾಂ.
FC 26 ತನಕ ಇದೆ.
ಹಾಂ.
ಆಮೇಲೆ ಗಾಡಿ ಟೈರು ಒಂದು 70% ಇದೆ. ನಾಲ್ಕು.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಅಂತ ಇದು?
ಆ ಗಾಡಿ 95 ಹೇಳ್ತಾ ಇದ್ದೀನಿ ಸರ್.
ರೀಡಿಂಗ್, ಗಾಡಿ ಓಡಿರೋದು?
ಆ ರೀಡಿಂಗ್ ಗಾಡಿ ಓಡಿರೋದು 1 ಲಕ್ಷ ಆದ್ಮೇಲೆ ತಿರ್ಗಾ ಕೌಂಟಿನ್ ಆಗುತ್ತೆ. ತಿರ್ಗಾ 1.35 ಓಡಿದೆ ಸರ್.
1.35 ಓಡಿದೆಯಾ?
ಹಾಂ, ಮೊನ್ನೆ ಎಡ್ ಕೆಲಸ, ರಿಂಗ್ಸು, ಹೌಸಿಂಗು, ಗೇರ್ ಬಾಕ್ಸ್ ಎಲ್ಲ ಮಾಡಿಸಿದ್ದೀವಿ.
ಹಾಂ, ಹೌದಾ?
1.5 ತಿಂಗಳಾಗಿದೆ ಮಾಡಿಸಿ. ಗುಡ್ ಕಂಡೀಷನ್ ಆಗಿದೆ ಗಾಡಿ.
ಎಷ್ಟು ಸೀಟರ್ ಗಾಡಿ ಇದು?
ಸರ್, 5 ಸೀಟ್ರ್ ಗಾಡಿ.
ಇದ್ರೊಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಆಯ್ತಾ?
ಹಾಂ, ಇಲ್ಲ ಸರ್, ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
ಮಾತ್ರ ಏನಿಲ್ಲ?
ಹಾಂ, ಏನಿಲ್ಲ ಸರ್. ಇದು ಸ್ಕೂಲ್ ಓಡಿಸಿರೋದು ಗಾಡಿ.
ಹಾಂ ಹಾಂ
ಇದು ಮೂರನೇ ಓನರ್ ನಾವು.
ಓಕೆ ಓಕೆ ಇದು ಪೆಟ್ರೋಲು ಏನಾರು ಐತಾ ಇದೆಯಾ, LPG?
ಹಾಂ, LPG ಇದೆ ಸರ್, ಎಂಟ್ರಿ ಇಲ್ಲ.
RC ಕಡೆ ಎಂಟ್ರಿ ಇಲ್ವಾ?
ಹಾಂ, ಇಲ್ಲ ಸರ್.
ಪೆಟ್ರೋಲ್ ಮಾತ್ರ?
ಹಾಂ, ಪೆಟ್ರೋಲ್ ಮಾತ್ರ ಇದೆ.
ನೀವು ಹಾಕ್ಸ್ಕೊಂಡಿರೋದು ಅದು?
ಹಾಂ, ನಾವು ಮಾಡಿಸ್ಕೊಂಡಿರೋದು.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಸರ್, ಇದು ಪೆಟ್ರೋಲು 17, 18 ಬರುತ್ತೆ, 16, 17 ಬರುತ್ತೆ.
ಹಾಂ.
ಗ್ಯಾಸ್ ಆದ್ರೆ ಇದು LPG 12 ಬರುತ್ತೆ ಸರ್ ಲೀಟ್ರಿಗೆ.
ಓಕೆ ಓಕೆ ಗಾಡಿ ಡೆಂಟು ಕ್ರೈಸಸ್ ಏನಾರು ಆಗಿದೆಯಾ?
ಸರ್, ಏನಿಲ್ಲ, ಸಣ್ಣ ಪುಟ್ಟ ಇದೆ ಅಷ್ಟೇ, ಏನಿಲ್ಲ ಸರ್, ಒರಿಜಿನಾಲಿಟಿ ಇದೆ.
ಹೌದಾ?
ಹಾಂ, ಒಂದು ವೆಲ್ಡಿಂಗ್ ಇಲ್ಲ ಯಾವುದು, ಒಂದು ಒಳಗಡೆ ಎಲ್ಲ ಚೆನ್ನಾಗಿದೆ.
ಹಾಂ.
ಒರಿಜಿನಾಲಿಟಿ ಇದೆ ಸರ್ ಗಾಡಿ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ತುಮಕೂರು.
ತುಮಕೂರು ಯಾವ ಏರಿಯಾದಲ್ಲಿ?
ತುಮಕೂರಲ್ಲಿ. ತುಮಕೂರಲ್ಲಿ ಮಧುಗಿರಿ ರೋಡು, ಅಂತರ್ಸ್ನಹಳ್ಳಿ.
ಎಷ್ಟು ಹೇಳ್ತೀರಣ್ಣ ರೇಟ್ ಇದಕ್ಕೆ?
ಸರ್, 95 ಹೇಳ್ತಾ ಇದ್ದೀನಿ ಸರ್.
95. ಒಂದು ಫೈನಲು?
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಸರ್.
ಒಂದು 5,000 ಹೆಚ್ಚು ಕಮ್ಮಿ.
ಹಾಂ.
ಅಲ್ಲಿಗೆ 95.
ನಾವು ಗಾಡಿ ಕೊಡ್ತಿರ್ಲಿಲ್ಲ.
ಹಾಂ.
ಕೊಡಬಾರ್ದು ಅಂತ ಅಂದ್ಬಿಟ್ಟು ಎಲ್ಲ 35,000 ಕೆಲಸ ಮಾಡ್ಸಿವು.
ಹಾಂ.
ನಾವಿವಾಗ ಒಂದು ಸ್ವಲ್ಪ ದೊಡ್ಡ ಗಾಡಿ ಹಾಕಂತ ಇದೀವಿ, ಟಾಟಾ ಮ್ಯಾಜಿಕ್.
ಓಕೆ ಓಕೆ
ಹಂಗಾಗಿ ಕೊಡ್ತಾ ಇದೀವಿ ಸರ್. ನಾವು ಅರ್ಜೆಂಟ್ ಅದಕ್ಕೆ ಅಮೌಂಟ್ ಕಟ್ಬೇಕು, ಹಂಗಾಗಿ ಕೊಡ್ತಾ ಇರೋದು.
ಓಕೆ, ಅಲ್ಲಿ 90,000 ಫೈನಲಾ?
ಹಾಂ, ಹ್ಞೂ ಸರ್, 90,000 ಫೈನಲು. ಗುಡ್ ಕಂಡೀಷನ್ ಇದೆ ಸರ್ ಗಾಡಿ, ಒರಿಜಿನಾಲಿಟಿ ಇದೆ ಎಲ್ಲೋ.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, okay sir, okay.
Thank you.
Thank you.